ಇವ್ವ ಒಂದ್ ಹರ್ಯಾಗ ಬಂದನಿ ಮನಿ ಬಿಟ್ಟ. ಅಣ್ಣ ಇದ್ದಿದ್ದಿಲ್ಲ ಮನ್ಯಾಗ. ಈಗ ಅಣ್ಣ ಮನಿಗ್ ಬಂದಿದಂದ್ರ ನಾನು ಬಡ್ದ ಬಿಡ್ತಾನೆ ಯವ್ವ. ಅಣ್ಣ ಬರ್ಗುಡ್ದ ಮನಿಗ್ ಹೋಗ್ಬೇಕು.
ಎಲ್ಲಿ ಹೋಗಿದಿ? ಒಂದ್ ಹರಿಯಾಗ 10ಕ್ಕ ಜಾಗ ಬಿಟ್ಟದಿ, ಹೊತ್ತ ನೆತ್ತಿ ಮೇಲೆ ಬಂದತಿ, ಇನ್ನ ಮನಿಗ್ ಬರೋದು ಗೊತ್ತಿಲ್ಲ ನಿನಗ. ಎಲ್ಲಾರ ಹೋಗಿದ್ದಿ?
ಯಾಕ್ರಿ ವೈನಿರಿ ನನ್ ಮೇಲೆ ದಬಾಣಿಕೆ ಮಾಡತ್ತೇರಿ? ಒಂದ್ ಹರ್ಯಾಗ ಹೋಗ್ಯದಿ, ರಾತ್ರಿ ಹೋಗ್ಯದಿ ಅಂತೇಳಿ. ಆ ನನ್ನೇನ್ ಕೇಳ್ತೀರಿ ನೀವು? ನಾ ಹರ್ಯಾಕ ಹೋಗಿನ್ ನೋಡಿ, ಏನ್ ಮಾಡಕಿ?
ಹಾ, ನೀನ ಹರಿಯಾಕ ಹೋಗ, ನಿಮ್ಮ ಅಣ್ಣ ಸೂಡ್ ಕಟ್ಲಿ, ಮಂದಿ ಉಳ್ಳಾಗಡ್ಡಿ ತಿಂದು ಉಗುಳಾಕತ್ಯಾರ.
ಯಾಕ್ರಿ ವೈನಿರಿ ನಮ್ಮ ಅಣ್ಣ ಸೂಡ್ ಕಟ್ಟಾಕತಿ? ಆ ನಮ್ಮ ಅಣ್ಣ ಸೂಡ್ ಕಟ್ರ ನೀನ್ ತಲೆ ಮೇಲೆ ಇಟ್ಕೊಂಡ್ ಮಾರಾಕ್ ಹೋಕ್ಯಾನ? ಆ ಕಡ್ಯಾಕತ್ತೈತೇನ ಅವ್ರದ? ಉಳ್ಳಾಗಡ್ಡಿ ತಿಂದು ಉಗುಳಾರ್ದ, ಉಳ್ಳಾಗಡ್ಡಿ ಸೋಯಿಗ ತೇಳ್ ತಿಂದು ಉಗುಳ್ತಾರನ? ಆ ತುಟ್ಟಿ ಅದಾಗ ತಿಂದು ಉಗುಳ ನೋಡುನು ಅವ್ರ ತಿಂಡಿತ್ತಂದ್ರ.
ಏಯ್, ಓಣ್ಯಾಗ ನಿತ್ತ ಗಲ್ಲ ಗಲ್ಲ ಬಾಯ್ ಮಾಡಬೇಡ, ನಡಿ ಮನಿಗೆ. ಹಾ ಬಾ, ಬಡ ಬಡ. ಎಂದ ತವ್ರ ಮನಿಗ್ ಬಂದ್ ಕಾಲ್ ಹಾಕಿ ನೋಡ, ಕುಂಡಿನ ತಳಕೊಂಡ್ರು ಅಲ್ವ.
ಹೌದು, ನಾ ತಿರ್ಗಾಡ್ತೇನ್ರಲ್ಲಿ ಅದಕ್ಕ ಅನಿವಾರ್ಯನ.
ಬಾ. ಹಾ, ಅದ್ಕ ಹೋಕ್ಕಿ ಹರಿಯಾಗ ಎದ್ರು ಪುಲಿ.
ಹಾ
ಏಯ್, ಏನಿದು ಓಣ್ಯಾಗ ಬಾಯಿ? ಆ
ಅಣ್ಣ ವೈನಿನ ಬೇಯಾಕತ್ತಾಳ ನಾನು.
ಬೇಯ್ತಾಳಂದ್ರ ರೀ, ಒಂದ್ ಹರಿಯಾಗ 8ಕ್ ಜಾಗ ಬಿಟ್ರ ಅಂದ್ರ ಹೊತ್ತ ನೆತ್ತಿ ಮೇಲೆ ಬಂದೈತಿ, ಇನ್ನ ಮನಿಗ್ ಬರಂಗಿಲ್ಲ ಅಂದ್ರ ಸಿಟ್ಟು ಬರ್ತೈತಿಲ್ಲ ರೀ.
ಏನ್ ಮಾತಾಡಕತ್ತಿದಿ? ಹುಡುಗಿ ಬ್ಯಾಸತ್ತ 4 ದಿವ್ಸ ತವ್ರ ಮನೆಗೆ ಬಂದ್ರ ಒಟ್ಟ ಅಕ್ಕಿ ಮೇಲೆ ಕೆಂಡ ಕಾರ್ತಿಲ್ಲ. ಮಾತಾಡಿದ್ರ ಜಗಳಕ್ಕ ನಿಂದಿರ್ತಿ. ಆಕಿ ಏನ್ ಮಾಡಂಗಿಲ್ಲ ಅಂದಾಗದ? ಆ
ಹ್ಞೂ, ಮಾಡ್ತಾಳ್ರಿ ದಗದ ಮನ್ಯಾಗ. ಎರಡ್ ಚರಿಗೆ ಜಳಕ ಸುರ್ಕೊಂಡ ಸೀರೆ ಸುತ್ಕೊಂಡ್ ಹೋದ ಅಂದ್ರ ಬರಂಗಿಲ್ರಿ. ಓನ್ ಓನ್ ಏನ್ ತಿರ್ಕೋತ ಹೊಕ್ಕಾಡ್ರಿ. ನೀವೇನ್ ಮನ್ಯಾಗ ಇರ್ತೀರೋ, ಆಕಿಗೇನ್ ಹೇಳ್ತೀರ?
ಗಂಡನ ಮನ್ಯಾಗ ಆಕಿ ಹಂಗ ದಗದ ಮಾಡಿದಿ ಅಂದ್ರ ಎದ್ದ ನಿನಗ ಸಂಡಾಸ ಮಾಡಾಕ ಬರ್ತಿದ್ದಿಲ್ಲ. 4-5 ಎಮ್ಮಿ ಹಿಂಡಬೇಕು, ಮೇವು ತರಬೇಕು, 7-8 ಸೇರ್ ರೊಟ್ಟಿ ಮಾಡಬೇಕ. ಏನೋ ಬ್ಯಾಸತ್ ಸಜ್ಜಿಲ್ಲ ಅಂತೇಳಿ ಮನೆಗೆ ಬಂದಾಳ. ಆ 2 ದಿವಸ ಊಟ ಮಾಡಿ ಆರಾಮ್ ಅನ್ಕೋಲಿ ಆಕಿ. ನಡಿ, ಓಣ್ಯಾ ಜಗಳಕ್ಕೆ ನಿತ್ತಳ. ಎಮ್ಮಿಗಳಿಗೆ ಮೇವ ಹೆಣ್ಕಾಸ ಮಾಡ್ಯಾನ? ನಡಿ ಮನೆಗೆ.
ಹಾ, ಬರ್ರಿ.
ಅಣ್ಣ ನಿಂದ್ರಿ ಇಲ್ಲಿ.
ಯಾಕವ ಏನತ್ತು?
ಅಣ್ಣ ಯಾಕಂದ್ರ ನಾ ಗಂಡನ ಮನೆಗೆ ಹೋಗ್ಕನಳಪ್ಪ.
ಯಾಕವ ಮೈಯಾಗ ಆರಾಮಿಲ್ಲತ್ತ ಬಂದಿ, ಇನ್ನ ದವಾಖಾನಿಗೆ ತೋರ್ಸೋದೈತಿ, ಈಗ ಯಾಕೆ ಹೊಕ್ಕಿ?
ನಿನ್ ಹೆಂಡತಿದಾಳ ನಾನು ಮಂದ್ಯಾಗ ಜುಪ್ರಿ ಹಿಡಿದು ಬಡದಳಪ್ಪ. ಆ ಒಬ್ರು ಹೋಗಂಗಿಲ್ಲ ನಂದು. ಉಂಡ್ಲಿ ಉಪವಾಸ ಇರ್ಲಿ ಗಂಡನ ಮನ್ಯಾಗ ಇರ್ತನ. ಈಕಿ ನಿನ್ ಹೆಂಡತಿ ಕಲೆ ಎಲ್ಲಿ ಬಡಸ್ಕೊಲೆಪ್ಪ. ಒಂದ್ ಹರ್ಯಾಗ ಹೋಗ್ಯದಿ, ಬೋತ್ ಮನೆಗೈತಿ, ಇನ್ನೂ ಬರುವಲ್ಲತ್ತ. ಅಲ್ಲಿ ರೋಡ್ ಮ್ಯಾಲ ಎಲ್ಲಾ ಮಂದಿ ನಿಂತ್ ನೋಡಾಕತ್ಯಾರ, ಓಣಿ ಮಂದಿ. ಜುಪ್ರಿ ಹಿಡಿದು ಉಳ್ಸ್ಯಾಡಿ ಉಳ್ಸ್ಯಾಡಿ ಬಡ್ದಾಳ ನಾನು. ಅದಕ್ಕ ನಾ ಇರಂಗಿಲ್ಲಪ್ಪ, ಹೊಕ್ಕನ್ನ.
ಏಯ್ ದರಿದ್ರದಕ್ಕೆ, ನಮ್ಮ ತಂಗಿನ ಓಣ್ಯಾಗ ಉಳಿಸಾಡಿ ಬಡದ್ಯಾ? ಆ ಮಾನ ಮರ್ಯಾದೆ ಐತಿಲ್ಲೋ ನಿನಗ? ಆ ಒಂದ್ ಹೆಣ್ಣಾಗಿ ಇನ್ನೊಂದು ಹೆಂಗಸಿನ ಮೇಲೆ ಕೈ ಮಾಡ್ತಿ ಅಂದ್ರ ಎಲ್ಲಿ ಹೋಯ್ತಿ ತುತ್ತು? ಆ ನೋಡು, ಹುಡುಗಿ ಅಂಜಿ ಗಂಡನ ಮನೆಗೆ ಹೋಗ್ಕೊಂಡು ಅನ್ನಕತ್ಯಾಳ.
ನಾ ಯಾಕೆ ಬಡ್ದನಿ? ಅಣ್ಣನ ಮುಂದೆ ಸುಳ್ಳು ಹೇಳ್ತಿ.
ಏ
ಅಣ್ಣ ನೋಡಿಲ್ಲಿ ನಿನ್ ಮುಂದ ಕೈ ತಿರುಗಿ ಬಡಿಯಾಕತ್ತಾಳ, ಮತ್ ನಾ ಯಾಕೆ ಬಡ್ದನತ್ತಾಳ? ನಾ ಉಳ್ಸ್ಯಾಡ್ ಉಳ್ಸ್ಯಾಡ್ ಬಡ್ದಾಳಕಿ.
ಎಷ್ಟ್ ಡೌಕರ್ತಾನ ಹೇಳ್ತಾಳ ನೋಡ್ರಿ ನಿಮ್ಮ ಮುಂದೆ.
ಏ ದಗ್ಗಿರಿ ಹೆಗ್ಸ, ನಮ್ಮ ಮುಂದದ ನೀ ಹೇಳ್ತಿ, ನಮ್ಮ ತಂಗಿನ ಕೈ ತಿರುಗಿ ಬಡಿಯಾಕತ್ತಿದಿ.
ಅವ್ವಾ ಕೈಯ.
ನಾ ಇಲ್ಲದಾಗ ಬಡದಿರ್ಬೇಕಲ್ಲ ನೀ. ಆ ಮನಿ ಹೆಣ್ಣು ಮಗಳ ಮೇಲೆ ಕೈ ಮಾಡ್ತಿಲ್ಲ, ಹೊಟ್ಟಿಗೆ ಏನ್ ತಿತ್ತಿ?
ಆಕಿನ ಯಾರು ಬೈ
ಆ
ಹೊಟ್ಟಿಗೆ ಏನ್ ತಿತ್ತೀರಿ ಅಂದ್ರ ಎಗ್ರೇಸ್ ತಿತ್ತನ್, ಎಗ್ರೇಸ್.
ಎಗರಾಯ್ಸ್ ತಿನ್ನಾಕಿಲ್ಲ ನೀ, ಸಗಣಿ ತಿತ್ತಿರ್ಬೇಕ.
ಹಾ, ಸಗಣಿ ತಿತ್ತನ್ರಿ, ಸಗಣಿ.
ಆ ಬ್ಯಾಸತ್ ಬಂದಕಿನ ಪೋಲಿ ಮಾಡಿ ಗಂಡನ ಮನಿ ಕಳ್ಸೋದು ಬಿಟ್ಟ ಓಣ್ಯಾಗ ಕೈ ಹಾಕಿ ಬಡಿತೇನೆ ಆಕಿನ.
ಅಣ್ಣ ಕಟ್ಟಿ ಐತಲ್ಲ.
ಆ
ಏನ್ರಿ ನಿಮ್ ತಂಗಿ ಮಾತ್ ಕೇಳಿ ನನ್ನ ಬಡಿಯಾಕತ್ಯಾರ್ಲೆ? ಮನ್ಯಾಗ ಏನ್ ಮಾಡ್ತಾಳ ಕೇಳ್ರಿ ಕೆಲ್ಸ.
ಅಲ್ಲ, ಆಕೆ ದಗದ ಮಾಡ್ಲಿ ಸಕ್ಕರೆ ಬಿಡ್ಲಿ, ಓಣ್ಯಾಗ ಹೆಣ್ಣು ಬಡಿದ ನೀ ಹೆಣ್ಮಕ್ಳನ್ನ. ಆ ನಡಿ ಮನೆಗೆ. ಮಕ ನೋಡ್ದೆ ಅಂದ್ರೆ ಕಣ್ಣ ಕೇಳುತ್ತೆ ನಿನ್ನು. ಆ ಬಡ್ದಾಳ ಇಲ್ತಂಗ್ ನಿನ್ನ.
ಬಡ್ದಾಳ ಅಣ್ಣ, ಬಡ್ದಾಳ.
ಆಕೆ ಸುಳ್ಳು ಹೇಳ್ತಾಳನ ಸಣ್ಣ ಹುಡುಗಿಯೋ? ಆ
ಆಕಿದ್ ಮನ್ಯಾಗ ದಗದ ಮಾಡಿದ್ರ ಬಿಡುವಳಾಕ್ರಿ. ಹಾಸಿ ಹೊತ್ಕೊಂಡ್ ಮನ್ಕೊಲ್ ನಾ ಮಾಡಿ ಹಾಕೊಂಡ್ರಿ ಓನೋನಿ ಯಾಕೆ ಅಡ್ಡಾಡ್ತಾಳ್ರಿ?
ಇಟ್ಟು ದಗದ ಮಾಡಕ್ಕಾಗ್ಲೇ ಸುಳ್ಳು ಹೇಳಕಿನ ಬಡಿಯಾಗ್ತಿದೆ ನನ್ನ ಮುಂದ. ಇನ್ನು ಹಾಶ್ ಹೊತ್ಕೊಂಡು ಮನೆಗಿರ ನೀ ಸುಮ್ಮ ಇರ್ತೇನ? ಆಕಿ ತಲ್ಯಾಗ ಕಲ್ಲು ಹಾಕಿ ಕೊಲ್ಲು ಹೆಂಗಸ ನೀ.
ಹಾ
ಹೌದ್ರಿ.
ನಿಮ್ಮವ್ವ ನಿಮ್ಮಪ್ಪ ಇದನ್ನ ಕಲ್ಸ್ಯಾರ ನಿನಗ?
ಹಾ, ನಮ್ಮ ಅವ್ವನ ಅಪ್ಪನ ಸುತ್ತ ಹೋಗ್ಬ್ಯಾಡ್ರಿ ನೀವು.
ಆ ನಿಮ್ಮವ್ವ ನಿಮ್ಮಪ್ಪ ರೀತಿಯಾಗಿದ್ರಂದ್ರ ನೀ ರೀತಿ ಕಲಿತಿದ್ದಿ.
ಹಾ, ಆಕಿಗೆ ಏನ್ ಬುದ್ಧಿ ಹೇಳ್ತೀರಿ ಹೇಳ್ರಿ, ಇಲ್ಲ ಹಿಂಗ ಸಡ್ಲ್ ಬಿಟ್ರಿ ಅಂದ್ರ ನಿಮ್ಮ ತಲಿ ತಳಗ್ ತಗ್ಗಿಸ್ತಾಳ ನೋಡ್ರಿ.
ಏಯ್, ನಮ್ಮ ತಂಗಿ ಆಕಿ, ಆಕಿ ಏನು ಅನ್ನೋದ ನನಗ್ ಗೊತ್ತೈತಿ.
ಹಾ,
ನೀ ಮಂದ್ಯಾಗ ನಮ್ಮನ್ ತಲಿ ತೆಗ್ಗಿಸ್ಬ್ಯಾಕ ಹೋಗ್ಬ್ಯಾಡ. ನಡಿ ಮನೆಗೆ.
ನಡಿತೇನೆ ಬರ್ರಿ, ಏನ್ ಮಾಡ್ಕೊಂಡ್ ಬರ್ತೀರಿ ಬರ್ರಿ ನೀವು.
ತಂಗಿ ಬಾಳ್ ಬಡದಳ ನಿನ್ನ.
ಹ್ಞೂ ಅಣ್ಣ, ಜುಪ್ರಿ ಹಿಡಿದು ಬಡ್ದಾಳ.
ಬಾ ಆಕಿನ ಮನಿಗೆ ಹೋಗುನು ಬಾ ಆಕಿನ.
ಹಾ ಆಕಿ ನೀ ಇಲ್ಲದಾಗ ನಾನು ಮ್ಯಾಲ ದಬ್ಬಾಣಿಕೆ ಮಾಡ್ತಾಳ, ನೀ ಇದ್ದಾಗ ಅಟ್ಟ ತಂಗಿ ತಂಗಿ ಅಂತಾಳ ನನಗ. ನೀ ಇಲ್ಲದಾಗ ಎಲ್ಲಾ ದಗ್ದ ನಾನ ಮಾಡ್ತನು, ಮುಸುರಿ ಕಸ ಉಗ್ಯಾನ
ನಾ ಚಲೋ ಅತಿ ತಿಳ್ಕೊಂಡಿದ್ ನೋಡಾಕಿನ. ಬಾ ಮನಿಗೆ,
ಎಲ್ಲಾ ನನಗ ಹಸ್ತಾಳ.
ಹೊರಗೆ ಬಾ ಇಲ್ಲಿ.
ಯಾಕ್ರಿ?
ಹೊಲಕ್ಕೆ ಹೋಗಿ ಮೇವು ತಗೊಂಡು ಬರ್ತಾನ.
ಹ್ಞೂ ರೀ.
ಎಮ್ಮಿದಂಟು ಹೆಣಕಾಸದ ಮಾಡ್ರಿ.
ಹ್ಞೂ, ಮಾಡ್ತೇವಲ್ರಿ.
ಗೌಳಿಗೆ ಬರೋ ಟೈಮ್ ಆಗೈತಿ, ಹಾಲದು ಹಿಂಡಿ ಹಾಕ.
ಹ್ಞೂ, ಗೌಳಿಗೆ ಬರೋ ಟೈಮ್ ಆಗೈತ್ರಿ, ನೀವು ಸಟ್ನ ಮೇವು ತೊಗೊಂಡ್ ಬರ್ರಿ.
ಹಾ, ಶಾಸ್ತ್ರ ಹೇಳಬೇಡ, ತಂಗಿ ಜೋಡಿ ಜಗಳ ಮಾಡಬೇಡ.
ಹಾಂ, ಇಲ್ಲ ಹೇಳ್ರಿ.
ಚಂದಂಗಿ ಕೆಲಸ ಮಾಡ.
ಹಾಂ ರೀ. ಹ್ಞೂ ರೀ. ಬಾರವ್ವ ಇಲ್ಲಿ ಹೊರಗೆ ಬಾಟ.
ಏನಾತ್ರಿ ವೈನಿ?
ಹಾಂ, ನಿಮ್ಮ ಅಣ್ಣ ಏನು ಹೇಳ ಕೇಳಿಸ್ಕೊಂಡೆ ಇಲ್ಲ?
ಏನ್ ಹೇಳಿರಿ?
ಅಲ್ಲಿ ಹೆಣಕಾಸು ಮಾಡೋದೈತ, ಹೆಣಕಾಸು ಮಾಡಿ ನಡಿ ಬರ್ತಾನ, ಗುಂಡೆ ತಗೊಂಡ್ ಬರ್ತಾನ, ಗೌಳಿಗೆ ಬರ್ತಾನ ಸದ್ದ.
ಆತಳ್ರಿ ವೈನಿ, ಹೆಣ್ಕಾಸ್ ಮಾಡ್ತಾನ.
ಹ್ಞೂ, ಹೋಗ. ಬಾಳ
ವಾ, ಗಂಡನ ಮನ್ಯಾಗ ದಗ್ದ ಎಂದೂ ಮಾಡಿಲ್ಲ, ತವ್ರ ಮನ್ಯಾಗ ಈಗ ಹೆಂಡಕಾಸು ಮಾಡ್ಬೇಕತ್. ಆ ನಮ್ಮ ಅಣ್ಣ ಇಲ್ಲದಾಗ ನನ್ನ ಮ್ಯಾಲ ದಬಾಣಿಕೆ ಮಾಡ್ತಾಳೆ ಈಕಿ ವೈನಿ. ಈಗ ಯಾರೂ ಇಲ್ಲ, ನಮ್ಮ ಅಣ್ಣನ ಮುಂದೆ ನನ್ನ ಕೈ ತಿರುಗಿ ಬಡ್ದಾಳಂದ್ರ ಈಕಿನ ಕೈಯ ಮುರಿದು ಹೋಗಿತ್ತಾನ ನಮ್ಮ ಅಣ್ಣ ಬರ್ಬಿಡ್ದ ನೋಡಕ್ಕೆತ್ತ. ವೈನಿ ಹೊರಸ್ ಬಾ ಕರಿತನು, ಕರೆದಿಕ್ಕಿನ ಕೈ ಹಿಡಿದು ತಿರುಗುತ್ತಾ ತಿರುಗ್ನಿ ಅಂದ್ರ ನಮ್ಮ ಅಣ್ಣ ಹೊಲಕ್ಕೆ ಹೋಗ್ಯಾನ, ಈಗ ಯಾರೂ ಇಲ್ಲ. ಹ್ಞೂ ಒದರ್ತಾನ ಆಕಿನ. ಓಣ್ಯಾಗ ಮಂದಿ ದಾರ ನೋಡ್ತಾನ ಮೊದಲು. ಹಾಂ, ಈ ತಿಪ್ಪ ಚಿಗವ್ವ ಗೋದವಕ್ಕ ಎಲ್ಲಾರು ಅದ ಇಲ್ಲೇ ಇರ್ತಾರವ್ವ, ಈಗ ಯಾರೂ ಇಲ್ಲ. ಹಾಂ, ಬುಟ್ಟಿ ಹೊರಸ್ ಬಾ ವೈನಿ ಅಂತೇಳಿ ಕರೆದು ಆಕಿನ ಕೈ ನನ್ನ ಒಬ್ರು ಕಳ್ದಾಳ ಅಂದ್ರ ಆಕಿನ ಕೈ ಹಿಡಿದು ತಿರುಗಿ ಕೈಯ ಮುರಿದೋಗಿತ್ತಾನ. ವೈನಿ ವೈನಿ,
ಯಾಕವ ಯಾಕೆ ಹೋದ್ರತಿ?
ಒಂದಿಟ್ಟು ಹೊರಸಾಕಿರ ಬರ್ಲ್ಯಾ ಬುಟ್ಟಿ.
ಯಾಕ ಬಾಳ್ ತುಂಬಿ ಏನ?
ಹ್ಞೂನ್ರಿ.
ನೋಡ್ನ್ಯಾಗು ಒಟ್ನ್ಯಾಗು ಒಟ್ಟಾರ ತುಂಬಬೇಕಲ್ಲ, ನಂದು ಒಳಗ್ ಮನ್ಯಾಗ ತಗದೈತಿನ.
ಇರ್ಲ್ಯಾಡ್ರಿ, ಹಿಂದಿಂದ ಮಾಡಾಕಿರ ಬರ್ರಿ, ನಂಗಟ್ಟು ಹೊರಸ್ ಹೋಗಾಕಿರ.
ನಿಮ್ಮ ಅಣ್ಣ ಹೊಲಕ್ ಮೇಯ್ಗ್ ಹೋಗ್ಯಾನ, ಬರ್ಬಾರ್ದು ಒಂದೆರಡು ಬಿಸಿ ರೊಟ್ಟಿ ಮಾಡ್ತಾನ, ಬಂದ ಊಟ ಮಾಡ್ತಾನ, ಹರಿಯಾಗ ಒಂದ್ ಸಿಂಗಲ್ ಚಾ ಕುಡ್ದೋಗ್ಯಾನ.
ಇರ್ಲ್ಯಾಡ್ರಿ ಬರ್ರಿ. ಆ ಹೆಣ್ಕಾಸು ಬುಟ್ಟಿ ಹೋಗೋದ್ ಬಂದ ಆದ್ರ ಹಿಟ್ಟು ನಾದ್ ಕೊಡ್ತಾನ ವೈನಿ ನಿನಗ ರೊಟ್ಟಿ ಮಾಡಾಕೆತ. ಬಾ ಈಗ ಹೊರಸ ಬಾ ಬಾ.
ನಡಿವ ಬರ್ತಾನ. ಅವ್ವ ಹೆಂಡಕಾಸ ಮಾಡಿಲಿಕ್ಕಿನ ಇನ್ನ ಅಲ್ಲಿ ಹೆಂಡ ಐತಿ, ಅಲ್ಲಿ ಮೂಲ್ಯಾಗ ಒತ್ತೇದಿ, ಬುಟ್ಟಿನೂ ಖಾಲಿ ಐತಿ, ಏನಾರ ಮಾಡಿ ದಿನಕತಕ. ಆ ಇದು ಇಟ್ಟು ಬುಟ್ಟಿ ನೆಕ್ವಂಗಿಲ್ಲ, ಕುತ್ತು ಮೆಟ್ಟದ 12 ರೊಟ್ಟಿ ತಿತ್ತಿ ಬಡದ್ ಬಡದ ನಾನು ಏನೋ ಸೌದಾವ. ಏನು ಬಂದು ನಾನು ಮನಿ ಕಾಲು ಹಾಕಿದೆ ಯವ್ವ ನೀ?
ಆ ನಮ್ಮ ಅಣ್ಣನ ಮುಂದೆ ಕೈ ತಿರುವಿ ಇದ ಕೈನ ತಿರುವಿತಾನ ನನ್ನ ಕೈ.
ಏನ
ಆ ನಮ್ಮ ಅಣ್ಣನ ಮುಂದೆ ಕೈ ತಿರುವಿ ನನ್ ಮೇಲೆ ದಬ್ಬಾಣಿಕೆ ಮಾಡಾಕತ್ತೇನ? ನಮ್ಮ ಅಣ್ಣ ಇಲ್ದಾಗ ಏನೇನತ್ತೀನಿ ನನಗ? ಆ ನಿನ್ನ ಕೈನ ಮುರಿತಾನ, ಕೈನ ಮುರಿತಾನ, ಕೈನ ಕೈನ ರೊಟ್ಟಿ ಮಾಡ್ತಿ, ಬಿಸಿ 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 ರೊಟ್ಟಿ ಮಾಡ್ತಿ.
ನಿನಗೇನಂದನ್ಯ ಬುದ್ಧಿ ಮಾತ ಹೇಳಿ. ಯವ್ವ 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 ರೇ ಯವ್ವ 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 ಬಿಡ ಯವ್ವ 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 ಯವ್ವ
ನಿಂದ ಏನ್ ಅಬ್ರು ಕಳ್ದಿನ್ನೆ? ಆ ನಿನ್ನ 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 ಅದ್ರಲಿ ಬಿಡಂಗ ನಿನ್ನ ಕೈ ಮುರಿದ ಹೋಗ್ತಾನ.
ಯವ್ವ ಯವ್ವ ಬಿಡ ಯವ್ವ ಯವ್ವ ರೇ ಯವ್ವ ಮೇವಿಂದ ಬಂದಿಲ್ಲ ಯವ್ವ, ಇನ್ನ ಯವ್ವ ಕುಂತಾರ್ರಿ ಯವ್ವ, ಬರ್ರಿ ಯವ್ವ, ಅಕ್ಕ ಕೊಡ್ರಿ ಯವ್ವ ಯವ್ವ. ಏ ನೀವಾರ ಕರ್ರಿ ನಿಮ್ ಶಟ್ಲಿ ಯವ್ವ.
ಆ ಏನಾರ ಐತೇನ? ಏನಾರ ಐತಿ? ನಮ್ಮ ಅಣ್ಣನ ಮುಂದೆ ಏನಾರ ಹೇಳ್ತೇನೆ ನಂದು? ನನ್ ಚಾಡ ಹೇಳ್ತೇನೆ ನಮ್ಮ ಅಣ್ಣನ ಮುಂದೆ? ಆ ನನ್ ಚಾಡ ಹೇಳ್ತಿ, ಅಡ್ಡಾಡಕ್ ಹೋಗ್ಯಾಳು ಹರಿಗ್ಯಾಡಕ್ ಹೋಗ್ಯಾಳ ಅಂತ ಹೇಳ್ತೇನ?
ನೀ ನನ್ ಕೈ ಬಿಡ್, ನಾ ಹೇಳಂಗಿಲ್ಲ ಯವ್ವ.
ಆ
ಯವ್ವ ನನ್ ಕೊಂದ್ರ ಏ ನೀ ಹರಿಯಾಗ ಗಂಡನ ಮನೆಗೆ ಹೋಗಿ ಕಸಮಾಲ ನನ್ ಗಂಡ ರೊಟ್ಟಿ ಮಾಡಿ ಯಾರು ಹಾಕೋರು ಯವ್ವ. ಬಿಡ ಕೈ ಬಿಡ, ಏ ಬಿಡ.
ಓಣ್ಯಾಗ ತಿರುಗ್ಯಾಡಿದ ನಿಮ್ಮ ಅಣ್ಣನ ಮುಂದ ಅಟ್ಟ ಹೇಳೇನಿ. ಮತ್ ಜರಿ ಎಲ್ಲಾರ ಅವನ ಸುದ್ದಿ ನಿಮ್ಮ ಅಣ್ಣಗೆ ಹೇಳಿ ಅಂದ್ರ ನಿನ್ ಎತ್ತಿ ಉರ್ಲ ಹಾಕಾನ.
ಯಾರ ಹೆಸರು ಹೇಳ್ತಿ? ಯಾರ ಹೆಸರು ಹೇಳ್ತಿ? ನಮ್ಮ ಅಣ್ಣನ ಮುಂದೆ ಹೆಸರು ಹೇಳ್ದೆ ಅಂದ್ರ ಅವಂದ ನಿನ್ನ ನೀ ಉಳಿದ್ರನ್ನಲ್ಲ ನಮ್ಮ ಅಣ್ಣನ ಮುಂದೆ ಹೇಳಕಿ. ಆ ನೀ ಉಳ್ದಾಗಲ್ಲ ನಿನ್ನ ಕುತ್ತಿಗೆ ಹಿಚ್ಚಿಕಿ ಕೊಂದು ಬಿಡ್ತೀನಿ. ಕುತ್ತಿಗೆ ಹಿಚ್ಚಿಕಿ.
ಒಂದ್ಸರಿ ನೀರ್ ತಗೊಂಬ ಲಕ್ಷ್ಮವ್ವ.
ನಿನ್ನ ಉಳ್ಗಾಲ ಇಲ್ಲ ನನಗೆ.
ಬಿಡ ಏ ಬಿಡು,
ಆ ನಿನ್ನ ಉಳಿಸ್ನ ತಿಳ್ಕೊಂಡೆ, ಉಳಿಸ್ನ.
ಏ ಬಿಡು, ಯವ್ವ ಯವ್ವ ಏ ಯವ್ವ
ಲಕ್ಷ್ಮವ್ವ.
ಅಣ್ಣ ಬಂದ, ಅಣ್ಣ ಬಂದ ಕಾಣ್ತೈತಿ. ಆ ಏಯ್ ಅಣ್ಣ ಬಂದ ತುಳ್ಕೊಂಡೆ ಇಲ್ಲಕರ ನಿನ್ನ ಕತಿನ ಮುಗಿಸಿ ಬಿಡ್ತಾನ. ಇಲ್ಲೋಡಿಲ್ಲಿ ನಾ ಈಗ ಕೈ ತಿರುವಿದ್ದ ಕುತ್ತಿಗೆ ಹೆಚ್ಚಿಗೆ ರೀ ತೋರ್ಸಂತಿ ಹೇಳ್ತಾನ.
ರೀ
ನಾ ಕೈ ತಿರುವಿದ ಕುತ್ತಿಗೆ ಹೆಚ್ಚಿಗೆದ ಅಣ್ಣನ ಮುಂದೆ ಹೇಳ್ತಾನ, ಹೇಳ್ತಾನ.
ಇಲ್ಲ ಹೇಳಂಗಿಲ್ಲ,
ಹಾ ಹೇಳ್ತಿ, ಹೇಳಲಿಕ್ಕ ಉಳ್ಕೋತಿ, ಇಲ್ಲದಿದ್ರ ಪೆಟ್ರೋಲ್ ತಂತ ಮ್ಯಾಗ ಸುರಿ ಕಡ್ಡಿ ಕೊರ್ದು ಉರಿ ಹಚ್ಚಿ ಬಿಡ್ತಾನ.
ಹಂಗ ಮಾಡ್ಬೇಡವ, ನಾ ಒಟ್ಟ ಹೇಳಂಗಿಲ್ಲ.
ಇಟ್ಕ ಮುಗಿತ ತಿಳ್ಕೊಬೇಡ. ಇನ್ನು ಮುಂದೈತ್ ನೀನು ಮಾರಿ ಹಬ್ಬ. ಹೋಗಲ್ಲಿ ಅನ್ನ ಒದ್ರತೇನ ಬಾ ಅಲ್ಲಿ.